ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕೆಲವ್ರಿಗೆ ಕೆಲವೊಂದು ಕೆಟ್ಟ ದುರಭ್ಯಾಸಗಳಿರುತ್ತೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ಹಾನಿ ಉಂಟಾಗುತ್ತೆ ಅಂತ ಗೊತ್ತಿದ್ರು ಈ ಒಂದು ಕೆಟ್ಟ ಅಭ್ಯಾಸಗಳನ್ನ, ದುರಭ್ಯಾಸಗಳನ್ನ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಇದರಿಂದ ವಯಸ್ಸಾಗ್ತಾ ಆಗ್ತಾ ನಮ್ಗೆ ಅನೇಕ ಸಮಸ್ಯೆಗಳು ಉಂಟಾಗ್ಬಿಡತ್ತೆ. ಸ್ನೇಹಿತರೆ, ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರತ್ತೆ. ತುಂಬಾ ಜನ ಸ್ಮೋಕ್ ಮಾಡ್ತಿರ್ತೀರಾ. ಇದರಿಂದ ಏನಾಗುತ್ತೆ, ವಯಸ್ಸಾಗ್ತಾ ಆಗ್ತಾ ಇದು ನಿಮ್ಮ ದೇಹದ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಸ್ನೇಹಿತರೆ. ಈ ಸ್ಮೋಕ್ ಮಾಡೋರಲ್ಲಿ ಏನಾಗುತ್ತೆ, ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಉಸಿರಾಡೋದಕ್ಕೆ ತೊಂದರೆ ಆಗ್ತಿರತ್ತೆ, ಉಸಿರಾಟ ಕ್ರಿಯೆನಲ್ಲಿ ತೊಂದರೆ ಆಗ್ತಿರತ್ತೆ, ರಾತ್ರಿ ನಿದ್ರೆ ಮಾಡ್ಬೇಕಾದ್ರೆ ಉಸಿರಾಟದಲ್ಲಿ ತೊಂದರೆ ಆಗ್ತಿರತ್ತೆ, ಗೊರಕೆ ಬರ್ತಿರತ್ತೆ, ಆ ಜೊತೆಗೆ ತುಂಬಾ ಕೆಮ್ಮು ಬರುವಂತದ್ದು, ಕಫ ಬರುವಂತದ್ದು, ಅಸ್ತಮ ಉಂಟಾಗುವಂಥದ್ದು, ನಮ್ಮ ಒಂದು ದೇಹದಲ್ಲಿ ಹಲವಾರು ರೀತಿಯ ಡ್ಯಾಮೇಜಸ್ ಆಗ್ತಾನೆ ಇರುತ್ತೆ. ಇದು ದುರಭ್ಯಾಸ ಅಂತ ನಿಮ್ಗೂ ಗೊತ್ತಿರುತ್ತೆ, ಆದ್ರೂ ಮಾಡ್ತಿರ್ತೀರ. ಸ್ನೇಹಿತರೆ, ಸ್ಮೋಕ್ ಮಾಡೋದ್ರಿಂದ ನಮ್ಮ ಲಂಗ್ಸ್ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಉಂಟಾಗ್ತಿರತ್ತೆ. ಅದಕ್ಕೋಸ್ಕರ ನಿಮ್ಮ ಲಂಗ್ಸ್ ಕ್ಲಿಯರ್ ಆಗೋದಕ್ಕೆ, ಸ್ಟ್ರೆಂಥನ್ ಆಗೋದಕ್ಕೆ, ಈಗಾಗಲೇ ನಿಮ್ಮ ಲಂಗ್ಸ್ ಏನಾದ್ರೂ ಡ್ಯಾಮೇಜಸ್ ಆಗ್ತಾ ಇದ್ರೆ, ಅದ್ರಲ್ಲಿ ಏನಾದ್ರೂ ತೊಂದರೆಗಳಾಗ್ತಾ ಇದ್ರೆ ಅದನ್ನ ನಿವಾರಣೆ ಮಾಡುವಂತಹ ಎಕ್ಸಸೈಸ್ಗಳನ್ನ ತಿಳಿಸ್ಕೊಡ್ತೀನಿ. ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜೊತೆಗೆ ಇನ್ಮೇಲೆ ಸ್ಮೋಕ್ ಮಾಡೋದನ್ನೇ ಬಿಟ್ಬಿಡಿ, ಖುಷಿಯಾಗಿರಿ. ಅದರಿಂದ ನಿಮ್ಮ ಕುಟುಂಬದವರು ಖುಷಿಯಾಗಿರ್ತಾರೆ, ನೀವು ಖುಷಿಯಾಗಿರ್ಬೋದು, ನೀವು ಆರೋಗ್ಯವಾಗಿರ್ಬೋದು. ಸ್ನೇಹಿತರೆ, ವಯಸ್ಸಾಗ್ತಾ ಆಗ್ತಾ ಇದರಿಂದ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಈಗಾಗಲೇ ಸಮಸ್ಯೆಗಳು ಉಂಟಾಗ್ತಿದ್ರೆ ಅಥವಾ ನೀವು ತುಂಬಾ ವರ್ಷಗಳಿಂದ ಸ್ಮೋಕ್ ಮಾಡ್ತಿದ್ದೀರಾ ಅನ್ನೋರಾಗಿದ್ರೆ ಈ ಎಕ್ಸಸೈಸ್ಗಳನ್ನ ಮಾಡಿ, ಇದರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೇಗೆ ಎಕ್ಸಸೈಸ್ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಮೊದಲನೇ ಎಕ್ಸಸೈಸು, ಇದು ತುಂಬಾನೇ ಸಿಂಪಲ್ ಆಗಿದೆ. ನಿಮ್ಮ ಎದೆಯ ಭಾಗವನ್ನೆಲ್ಲ ನೀವು ಈ ರೀತಿ ಟ್ಯಾಪ್ ಮಾಡಬೇಕು. ಈ ರೀತಿ ನೀವು ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲಾ ಕಡೆ ನೀಟಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಎಲ್ಲಾ ಕಡೆ 10 ಟೈಮ್ಸ್ ನೀವು ಟ್ಯಾಪ್ ಮಾಡ್ಕೊಳ್ಳಿ. ಈಗ ಎರಡನೇ ಎಕ್ಸಸೈಸು ಕೂಡ ತುಂಬಾ ಸುಲಭವಾಗಿದೆ ಸ್ನೇಹಿತರೆ. ನಿಮ್ಮ ಕೈಗಳನ್ನ ಈ ರೀತಿ ಮುಷ್ಟಿ ಮಾಡ್ಕೊಳ್ಳಿ, ಈ ರೀತಿ ಹಿಂದೆ ತಗೊಳ್ಳಿ ಕೈಗಳನ್ನ. ಎದೆ ಭಾಗ ಎಲ್ಲ ಅಗಲ ಆಗ್ಬೇಕು ಸ್ನೇಹಿತರೆ. ನಂತರ ನೋಡಿ, ಮೂಗಿನಿಂದ ಉಸಿರು ತಗೊಂಡು ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ತಾ ಹಾ ಅಂತ ಸೌಂಡ್ ಮಾಡ್ಬೇಕು. ನೋಡಿ, ಹ ಹ ಹ ಹ ಹ ಹ ಹ ಹ ಹ, ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಎರಡು ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ. ಈಗಲೂ ಅಷ್ಟೇ, ನೀವು ಮೂಗಿನಿಂದ ಉಸಿರನ್ನ ತಗೊಂಡು ಬಾಯಿಯಿಂದ ಉಸಿರನ್ನ ಆ ಅಂತ ಸೌಂಡ್ ಮಾಡ್ತಾ ಹೊರಗಡೆ ಹಾಕ್ಬೇಕು. ಹ ಹ ಹ ಹ ಹ ಹ ಹ. ಉಸಿರನ್ನ ಹೊರಗಡೆ ಹಾಕ್ಬೇಕಂದಾಗ ನಿಮ್ಮ ಎದೆಯಿಂದ ಉಸಿರು ಹೊರಗಡೆ ಬರಬೇಕು. ಆ ರೀತಿ ನೀವು ಹಾಕ್ಬೇಕು. ಸುಮ್ನೆ ಆ ಆ ಅನ್ನೋದಲ್ಲ, ಇಲ್ಲಿಂದ ಉಸಿರು ಹೊರಗಡೆ ಬರ್ಬೇಕು. ಹೊಟ್ಟೆ ಫಸ್ಟ್ ತುಂಬಿಸ್ಕೋಬೇಕು, ನಂತರ ಉಸಿರನ್ನ ಹೊರಗಡೆ ಹಾಕ್ಬೇಕು. ಈ ರೀತಿ 10 ಟೈಮ್ಸ್ ಮಾಡಿ. ನಂತರ ಹೀಗೆ ಇಟ್ಕೊಂಡಿರಿ. ಮೂಗಿನಿಂದ ಉಸಿರನ್ನ ತಗೊಳ್ತೀರಲ್ವಾ, ಬಾಯಿಯಿಂದ ಉಸಿರನ್ನ ನೀವು ಆ ಅಂತ ಹೊರಗಡೆ ಹಾಕೋದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಆ ಅಂತಾನೆ ನೀವು ಉಸಿರನ್ನ ಹೊರಗಡೆ ಹಾಕ್ತಾ ಇರ್ಬೇಕು. ಆ ರೀತಿ ಸೌಂಡು ಆ ಅಂತ ಬರ್ತಾ ಇರ್ಬೇಕು. ನೋಡಿ, ಉಸಿರನ್ನ ತಗೊಳ್ಳಿ, ಆ ಆ ಆ ಆ ಆ ಆ, ಈ ರೀತಿ ಉಸಿರನ್ನ ಹೊರಗಡೆ ಹಾಕ್ಬೇಕಾದಾಗ ತುಂಬಾ ಜಾಸ್ತಿ ಹೊತ್ತು ನೀವು ಆ ಅಂತ ಸೌಂಡ್ ಮಾಡ್ಬೇಕು ಸ್ನೇಹಿತರೆ. ಇದನ್ನು ಕೂಡ 10 ಟೈಮ್ಸ್ ಮಾಡಿ. ಈಗ ನೆಕ್ಸ್ಟ್ ಒನ್, ನಿಮ್ಮ ಕೈಗಳನ್ನ ಈ ರೀತಿ ಮೇಲೆ ಎತ್ತಿ ಈ ರೀತಿ ಪೊಸಿಷನ್ ಅಲ್ಲಿ ಇಟ್ಕೊಳ್ಳಿ. ಈ ರೀತಿ ನಿಮ್ಮ ಕೈಗಳು ಹಿಂದೆ ಹೋಗ್ಬೇಕು. ಅವಾಗ ನಿಮ್ಮ ಎದೆ ಭಾಗ ಎಲ್ಲ ಎಳ್ದಂಗ್ ಆಗ್ಬೇಕು, ಆ ರೀತಿ ಫೀಲ್ ಆಗ್ಬೇಕು. ಸುಮ್ನೆ ಹೀಗೆ ಇಟ್ಕೊಳ್ಳೋದಲ್ಲ, ಈ ರೀತಿ ನಿಮ್ಮ ಕೈ ಹಿಂದೆ ಹೋದ್ರೆ ಎದೆ ಭಾಗ ಎಲ್ಲ ಎಳ್ದಾಗ ಆಗತ್ತೆ. ಈ ರೀತಿ ಇಟ್ಕೊಳ್ಳಿ, ಎದೆ ಭಾಗ ಎಲ್ಲ ಅಗಲ ಆಗತ್ತೆ. ಸೊ ಈಗ ಇಟ್ಕೊಂಡು ಉಸಿರು ತಗೊಂಡು ಉಸಿರನ್ನ ಮೂಗಿನಿಂದ ತಗೋಬೇಕು, ಉಸಿರನ್ನ ಬಾಯಿಯಿಂದ ಹೊರಗಡೆ ಹಾಕ್ಬೇಕು. ಹ ಹ ಹ ಹ, ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ. ಈ ಎಕ್ಸಸೈಸ್ ಎಲ್ಲ ಮಾಡಾಗಿದ ನಂತರ ಸ್ವತಃ ನೀವೇ ಆ ಕೆಮ್ಮು ಬರ್ತಿಲ್ಲ ಅಂದ್ರೂ ಈ ಕೆಮ್ಮೋ ತರ ಮಾಡಿ ಮಾಡಿ ಎಷ್ಟು ಕಫ ಬರುತ್ತೋ ಒಳಗಡೆಯಿಂದ ಆ ಕಫವನ್ನೆಲ್ಲ ಆಚೆ ಉಗಿದ್ಬಿಡಿ. ನಂತರ ಸ್ವಲ್ಪ ಬಿಸಿ ನೀರಿನಿಂದ ಬಾಯಿಯನ್ನೆಲ್ಲ ತೊಳ್ಕೊಳ್ಳಿ. ಒಂದ್ ಸ್ವಲ್ಪ ಹೊತ್ತು ನೀರನ್ನೆಲ್ಲ ಕುಡಿಯೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆ ಬಿಟ್ಟು ನೀರನ್ನ ನೀವು ಕುಡೀರಿ. ಈ ರೀತಿ ದಿನಕ್ಕೆ ನೀವು 2 ಸಲ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಲಂಗ್ಸ್ ಕ್ಲಿಯರ್ ಆಗತ್ತೆ. ಉಸಿರಾಟದಲ್ಲಿ ಸಮಸ್ಯೆ ಆಗ್ತಿದ್ರೆ ಅಥವಾ ಕಫ ಜಾಸ್ತಿ ಆಗ್ತಿದ್ರೆ ಅಥವಾ ಇನ್ನೇನಾದ್ರೂ ಸಮಸ್ಯೆಗಳಾಗ್ತಿದ್ರೆ ಎಲ್ಲ ನಿವಾರಣೆ ಆಗತ್ತೆ, ನಿಮ್ಮ ಲಂಗ್ಸ್ ಕ್ಲಿಯರ್ ಆಗತ್ತೆ ಸ್ನೇಹಿತರೆ. ಸ್ಮೋಕ್ ಮಾಡೋರಿಗೆ ಅವರ ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಆಗ್ತಿರುತ್ತೆ, ಅವ್ರ ಲಂಗ್ಸ್ ಎಲ್ಲ ಕಟ್ಕೊಳ್ತಾ ಇರುತ್ತೆ, ಅದರಿಂದ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತಿರುತ್ತೆ. ಸೊ ಅದೆಲ್ಲ ಕ್ಲಿಯರ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಟ್ರೈ ಮಾಡಿ. ಇದನ್ನ ಮಾಡ್ಬೇಕಾದ್ರೆ ನಿಮ್ಗೇನಾದ್ರೂ ತಲೆ ಸುತ್ತ ಬರುತ್ತೆ ಆ ತರ ಅನ್ಸುತ್ತೆ ಅಂದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡಿ, ಒಂದೇ ಸಮ ಮಾಡೋದಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಮಾಡಿ ಆದಷ್ಟು. ಇದಕ್ಕೆ ನಿಮ್ಗೆ 5 ನಿಮಿಷ ಕೂಡ ಟೈಮ್ ಬೇಕಾಗೋದಿಲ್ಲ ಸ್ನೇಹಿತರೆ. ಆದಷ್ಟು ಈ ರೀತಿಯ ಅಭ್ಯಾಸಗಳನ್ನ ಬಿಟ್ಬಿಡಿ, ಅದು ನಿಮ್ಗೆ ಒಳ್ಳೇದಲ್ಲ. ಆದಷ್ಟು ಏನು ಬಿಟ್ಬಿಟ್ರೇನೆ ಒಳ್ಳೇದು. ಇವತ್ತಿಂದ ಬಿಡೋದಕ್ಕೆ ಟ್ರೈ ಮಾಡಿ, ಈ ಎಕ್ಸಸೈಸ್ ನ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಚೇಂಜಸ್ ಬರುತ್ತೆ. ಇದನ್ನ ಮಾಡಿದ್ಮೇಲೆ ಖಂಡಿತ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಟ್ರೈ ಮಾಡಿ ಸ್ನೇಹಿತರೆ, ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಚೇಂಜಸ್ ಗೊತ್ತಾಗತ್ತೆ. ನಿಮ್ಗೆ ಒಂಥರ ಲೈಟ್ ಆಗಿ ಫೀಲ್ ಆಗತ್ತೆ. ನಿಮ್ಗೆ ಈ ಚೆಸ್ಟ್ ಹತ್ರ ಎಲ್ಲ ಟೈಟ್ ಅನ್ ಅನಿಸ್ತಿರತ್ತೆ, ಬ್ರೀತ್ ಮಾಡೋದು ಕಷ್ಟ ಆಗ್ತಿರತ್ತೆ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಮೊದಲನೇ ಸಲ ಮಾಡಿದಾಗ್ಲೇ ನಿಮ್ಗೆ ಫೀಲ್ ಆಗೋದಂತೂ ಖಂಡಿತ. ಟ್ರೈ ಮಾಡಿ, ಪ್ರತಿದಿನ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಮತ್ತೆ ಆಗ್ತಾಳ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.